ಜೆಡಿಎಸ್ ಪಕ್ಷದ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಮಾರ್ಚ್ 6ರ ಗುರುವಾರದಂದು ಹೇಮಾವತಿ ಪ್ರತಿಮೆಯಿಂದ ಡಿಸಿ ಕಚೇರಿಯವರೆಗೂ ಪ್ರತಿಭಟನೆ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಶಾಸಕ ಕೆ.ಎಸ್. ಲಿಂಗೇಶ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿ, ಸರ್ಕಾರದ ನಾನಾ ಯೋಜನೆಗಳು ಯಾವುದು ಜನಸಾಮಾನ್ಯರಿಗೆ ತಲುಪುತ್ತಿಲ್ಲ, ಬದಲಾಗಿ ಸರ್ಕಾರ ಸುಮ್ಮನೆ ಬಡಾಯಿ ಕೊಚ್ಚಿಕೊಳ್ಳುತ್ತಿದೆ ಎಂದು ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಎಲ್ಲ ದಿನನಿತ್ಯ ವಸ್ತುಗಳ ಬೆಲೆಯನ್ನು ಏರಿಕೆ ಮಾಡಿ ಸಾರ್ವಜನಿಕರ ಮೇಲೆ ಹೆಚ್ಚು ಒತ್ತಡವನ್ನು ನೀಡುತ್ತಿದ್ದಾರೆ. ಹಾಗೆಯೇ ಯಾವುದೇ ರೀತಿಯ ಉಪಯೋಗಗಳು ಇದರಿಂದ ಆಗುತ್ತಿಲ್ಲ ಎಂದರು. ಯಾವುದೇ ರೀತಿಯ ಅನ್ನಭಾಗ್ಯವನ್ನು ಸಿದ್ದರಾಮಯ್ಯ ಅವರ ಸರ್ಕಾರ ನೀಡುತ್ತಿಲ್ಲ, ಬದಲಾಗಿ ಅನ್ನರಾಮಯ್ಯ ಎಂದು ಕರೆಸಿಕೊಳ್ಳುತ್ತಿದ್ದಾರೆ. ಇದು ಅವರಿಗೆ ನಾಚಿಕೆಯಾಗುವ ಸಂಗತಿ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ನಿಧಿ, ಪ್ರೋತ್ಸಾಹಧನ, ಗಂಗಾ ಕಲ್ಯಾಣ ಶಕ್ತಿ ಯೋಜನೆ ಇವುಗಳು ಯಾವುದೂ ಸರಿಯಾದ ರೀತಿಯಲ್ಲಿ ಜನರನ್ನು ತಲುಪುತ್ತಿಲ್ಲ. ಬದಲಾಗಿ ಸರ್ಕಾರ ಸುಮ್ಮನೆ ಹಣವನ್ನು ಉಪಯೋಗಿಸದೆ ಜನರನ್ನು ಮೋಸ ಮಾಡುತ್ತಿದೆ ಎಂದರು. ಈ ಮೇಲಿನ ಎಲ್ಲ ಕಾರಣಗಳಿಂದ ನಾಳೆ ನಗರದ ಹೇಮಾವತಿ ಪ್ರತಿಮೆಯಿಂದ ಡಿಸಿ ಕಚೇರಿಯವರೆಗೂ ಪ್ರತಿಭಟನೆ ಮೆರವಣಿಗೆಯನ್ನು ಮಾಡಿ ಡಿಸಿ ಅವರಿಗೆ ಮನವಿ ಕೊಡುತ್ತೇವೆ ಎಂದು ತಿಳಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಜೆಡಿಎಸ್ ಕಾರ್ಯಕರ್ತರು, ಶಾಸಕರು ಹಾಗೂ ನಗರಸಭಾ ಅಧ್ಯಕ್ಷರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
ಸಹ ಈ ಒಂದು ಅಲ್ಲೇ ಮೂರ್ನಾಲ್ಕು ಕೇಸ್ ಆಗಿದೆ ರಾಜ್ಯದಲ್ಲಿ. ಸಾಲದ ಶೂಲಕ್ಕೆ ಎದುರುಬಿಟ್ಟು ಅವರು ಸಹ ಪ್ರಾಣ ಕಳ್ಕೊಳ್ಳೋ ಪರಿಸ್ಥಿತಿ ಬಂದಿದ್ದಾರೆ. ಇಷ್ಟೊಂದು ಹೀನಾಯ ಸ್ಥಿತಿಗೆ ಬಂದಿದ್ದಂಥ ಸರ್ಕಾರ ನಾವೆಲ್ಲೂ ಸಹ ನೋಡಲಿಲ್ಲ ಇಲ್ಲಿವರೆಗೆ ಅಂತ ಈ ಸಂದರ್ಭ ಹೇಳುತ್ತಾ, ಅದ್ರ ಜೊತೆಗೆ ಪ್ರೋತ್ಸಾಹಧನ ಕಳೆದ ಒಂದು ವರ್ಷದಿಂದ ಕೊಡ್ಲಿಲ್ವಲ್ರಿ ಹಾಲು ಉತ್ಪಾದಕರಿಗೆ? ಏನಾಗ್ತೈತೆ ದುಡ್ಡು ಹಾಗಾದ್ರೆ? ಸರ್ಕಾರ ಚೆನ್ನಾಗಿದ್ರೆ ಹಣಕಾಸು ಪರಿಸ್ಥಿತಿ ಆದ್ರೆ ಕೊಡ್ಲೇಬೇಕು ತಾನೆ? ಇಲ್ಲ ಅಂದ್ರೆ ನಾವು ವಾಪಸ್ ತಗೊಳ್ಬೇಕು, ಹಿಂತೆಗೆದುಕೊಳ್ತಾ ಅಂತ ಹೇಳ್ಬೇಕು. ಯಾವುದೂ ಇಲ್ಲ. ಅದೊಂದು ನಾವು ಇದನ್ನ ಈ ಸಂದರ್ಭದಲ್ಲಿ ವಿರೋಧ ಮಾಡ್ತಿದ್ದೇವೆ. ಸಾರ್ವಜನಿಕ ಕೆಲಸಗಳು ಒಂದೇ ಒಂದು ಈ ತಾಲೂಕಲ್ಲಿ ಆಗಲಿ ಈ ಜಿಲ್ಲೆಯಲ್ಲಿ ಆಗಲಿಲ್ಲ 2 ವರ್ಷ.
ಪತ್ರಿಕಾಗೋಷ್ಠಿಯಲ್ಲಿ ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ, ಎಚ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸೋಮನಹಳ್ಳಿ ನಾಗರಾಜ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ ದೇವೇಗೌಡ, ಮಾಜಿ ಅಧ್ಯಕ್ಷ ಸೈಯದ್ ಅಕ್ಬರ್, ವಕೀಲರಾದ ಶೇಷಾದ್ರಿ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.